ಹಾಯ್, ಹೆಲೋ, ನಮಸ್ತೆ, welcome back to my YouTube channel. So ತುಂಬ ಟೈಮ್ ಏನಾಗುತ್ತೆ ಅಂತಂದರೆ, ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ವೆಬ್ಸೈಟಿಂದ ನಾವು ಕೆಲವೊಂದು ಪ್ರಾಡಕ್ಟ್ಗಳನ್ನು ನಾವು ಆರ್ಡರ್ ಮಾಡ್ತೀವಿ. ಸೊ ಬರೋ ತನಕ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತೀವಿ. ಅಷ್ಟೇ ಅಲ್ಲದೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ನಾವು ಆರ್ಡ್ರ್ ಮಾಡಿರುವಂತಹ ಒಂದು ಪ್ರಾಡಕ್ಟ್ ಹೇಗಿರ್ಬೋದು, ಅದರಲ್ಲಿ ಏನಿರ್ಬೋದು, ಅಥವಾ ಕ್ವಾಲಿಟಿ ಹೇಗಿರುತ್ತೆ, ಅದು ತಂದಮೇಲೆ ಬಾಳಿಕೆ ಹೇಗೆ ಬರುತ್ತೆ, ಹೀಗೆ ಸಾವಿರ ಒಂದು ಕ್ವೆಶನ್ಸ್ಗಳು ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಹೀಗಿರುವಾಗ ಪ್ರಾಡಕ್ಟ್ ಬಂದಮೇಲೆ ಓಪನ್ ಮಾಡಿ ನೋಡಿದ ಮೇಲೆ, ಸೊ ಅದರಲ್ಲಿ ಪ್ರಾಡಕ್ಟ್ ಚೆನ್ನಾಗಿದ್ದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಇನ್ ಕೇಸ್ ಆಫ್ ಏನಾದರೂ ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂತಂದರೆ, ನಾವು ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀವಲ್ಲ, ಅದರ ಡಬಲ್ ನಮಗೆ ಹರ್ಟ್ ಆಗುತ್ತೆ, ಸೊ ಡಿಸಪಾಯಿಂಟ್ ಆಗುತ್ತೆ. ಸೊ ಇವತ್ತು ನಾನು ತರಿಸಿರುವಂತಹ ಪ್ರಾಡಕ್ಟ್ ಬಂದುಬಿಟ್ಟು ಮೀಶೋದಲ್ಲಿ ಮೀಶೋದಲ್ಲಿ ಒಂದು ಬ್ಯೂಟಿ ಪ್ರಾಡಕ್ಟ್ನ ನಾನು ಆರ್ಡ್ರ್ ಮಾಡಿದೆ. ಸೊ ಈ ಪ್ರಾಡಕ್ಟು ಕೋಂಬೋ ಆಫರಲ್ಲಿತ್ತು. ಅಷ್ಟೇ ಅಲ್ಲದೆ ಈ ಆಫರಲ್ಲಿ ಎರಡು, ಅಂದರೆ ಕೋಂಬೋ ಆಫರ್ಗೆ ಎರಡು ಗಿಫ್ಟ್ ಕೂಡ ಇತ್ತು ಕಾಂಪ್ಲಿಮೆಂಟ್ರಿಯಾಗಿ. ಗಿಫ್ಟು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Because of ಇದು ಬ್ಯೂಟಿ ಪ್ರಾಡಕ್ಟ್ ಅಂತ ನಾನು ಈಗಾಗಲೇ ಹೇಳಿದೆ. ಬ್ಯೂಟಿ ಪ್ರಾಡಕ್ಟಲ್ಲಿ ಇಷ್ಟ ಆಗೋದು ಅಂತಂದರೆ ಎಲ್ಲ ಪ ಎಲ್ಲ ಒಂದು ಐಟಮ್ಗಳು ಇಷ್ಟ ಆಗುತ್ತೆ. ಬಟ್ ಇದರಲ್ಲಿ ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿರೋಂತಹ ಒಂದು ಪ್ರಾಡಕ್ಟ್ ಏನಪ್ಪ ಅಂತಂದರೆ I lashes ಕೊಟ್ಟಿದ್ದರು, ಹಾಗೆ ಆರ್ಟಿಫಿಷಿಯಲ್ ನೈಲ್ಸ್ ಕೊಟ್ಟಿದ್ದರು. ಮೇನ್ ಪ್ರಾಡಕ್ಟ್ ಏನಪ್ಪ ನಾನು ಆರ್ಡ್ರ್ ಮಾಡಿದ್ದು ಅಂತಂದರೆ, ಮೇಕಪ್ ಬ್ರಷ್ನ ಆರ್ಡರ್ ಮಾಡಿದ್ದೆ. ಇದು ಹೇಗೆ ಅಂತಂದರೆ, ನಮ್ಮ ಮೇಕಪ್ ಫೌಂಡೇಶನ್ ಏನಿರುತ್ತೋ ಅದನ್ನು ಬಿಫೋರ್ ಅಪ್ಲೈ ಮಾಡೋಕ್ಕೆ ಒಂದು ಬ್ರಷ್ ಇರುತ್ತೆ. ಸೊ ಇದು ಕೊಂಬೋ ಆಫರಲ್ಲಿತ್ತು. ಸೊ ನಾನು ತೊಗೊಂಡೆ, ಅದನ್ನು ಆರ್ಡರ್ ಮಾಡಿದೆ. ಬಂದಮೇಲೆ ಒಂದರಲ್ಲಿ ಬ್ರಷ್ಷು ಇತ್ತು, ಇನ್ನೊಂದರಲ್ಲಿ ಅದ್ರ ಬ್ರಷಲ್ಲಿ ಬರೋವಂಥ ಹೇರ್ಸ್ ಇರುತ್ತೆ ಗೊತ್ತಾ, ಅದು ಕಂಪ್ಲೀಟಾಗಿ ರಿಮೂವ್ ಆಗಿಬಿಟ್ಟಿದ್ದೆ, ಒಂದು ಸ್ವಲ್ಪನೂ ಇಲ್ಲ. ಸೊ ನೋಡಿದಾಗ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು. ಸೊ ನೋಡೋಣ ಮುಂದೆ ಇನ್ನೊಂದು ಬ್ರಷ್ ಹೇಗಿದೆ ಅಂತ ನೋಡಿದೆ. ನೋಡಿದರೆ ಅದರಲ್ಲಿ ಮಾತ್ರ ಹೇರ್ಸ್ ಇತ್ತು. ಒಂದು ಬ್ರಷಲ್ಲಿ ಹೇರ್ಸ್ ಇತ್ತು, ಇನ್ನೊಂದು ಹೇರ್ಸ್ ಇರಲಿಲ್ಲ. ಸೊ ಅದನ್ನು ನೋಡಿಬಿಟ್ಟು ನಂಗೆ ಬೇಜಾರಾಯಿತು ಸಿಕ್ಕಾಪಟ್ಟೆ. ಸರಿ ಓಕೆ ಬಿಡು ಅಂತ ಸುಮ್ಮನೆ ಆದೆ. ಸೊ ಕಾಂಪ್ಲಿಮೆಂಟ್ರಿ ಏನು ಕೊಟ್ಟಿದ್ದಾರೆ ಅಂತ ನೋಡಿದಾಗ ನಾನು ನಿಮಗೆ ತೋರಿಸ್ದೆ, I lashes ಕೊಟ್ಟಿದ್ದಾರೆ, ಹಾಗೆ ಆರ್ಟಿಫಿಷಿಯಲ್ ನೈಲ್ಸ್ ಕೊಟ್ಟಿದ್ದರು. ಅದು ಮಾತ್ರ ಸಿಕ್ಕಾಪಟ್ಟೆ ಕ್ವಾಲಿಟಿಯಲ್ಲಿತ್ತು. ಮೇನ್ ಪ್ರಾಡಕ್ಟ್ಗಿಂತ ಕಾಂಪ್ಲಿಮೆಂಟ್ರಿಯಾಗಿ ಏನು ಬಂದಿತ್ತು ಗೊತ್ತಾ, ಆ ಪ್ರಾಡಕ್ಟ್ ನಿಜವಾಗ್ಲೂ ಚೆನ್ನಾಗಿತ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹಾನೆಸ್ಟಾಗಿ ಹೇಳ್ತಾ ಇರೋದು. ಆದರೆ ನನ್ನ ಮೇನ್ ಇಂಟೆನ್ಷನ್ ಬಂದುಬಿಟ್ಟು, ಈಗೇನು ನಾನು ಬ್ರಷ್ ತೋರಿಸ್ತಾ ಇದ್ನಲ್ಲ, ಮೇಕಪ್ ಫೌಂಡೇಶನ್ ಬ್ರಷ್, ಇದು ನನಗೆ ತುಂಬ ನೀಡಿತ್ತು. ಸೊ ಕಾಂಬೋ ಆಫರಲ್ಲಿತ್ತು. ಇದು ಬಂದುಬಿಟ್ಟು ಜಸ್ಟ್ ಒನ್ ಟ್ವೆಂಟಿ ಫೈವ್ ರುಪೀಸ್ಗೆ ಈ ಎಲ್ಲ ಪ್ರಾಡಕ್ಟ್ಗಳನ್ನು ನಾನು ಬೈ ಮಾಡಿದ್ದು. ಬ್ರಷ್ ಜೊತೆ ಎರಡು ಕಾಂಪ್ಲಿಮೆಂಟ್ರಿ ಗಿಫ್ಟು. ಗಿಫ್ಟ್ ಚೆನ್ನಾಗಿತ್ತು. ಸೊ ಮೇನ್ ಪ್ರಾಡಕ್ಟೇ ಹಾಳಾಗ್ಬಿಟ್ಟಿತ್ತು ನೋಡಿ, ಇದರಲ್ಲಿ ಒಂದು ಸ್ವಲ್ಪನೂ ಹೇರ್ ಕಾಣಿಸ್ತಾ ಇಲ್ಲ ನೋಡಿ ಆ ಬ್ರಷಲ್ಲಿ. ಸೊ ಹಾಗಾಗಿ ನನಗೆ ಬೇಡ ಅಂತ ಹೇಳಿಬಿಟ್ಟು ನಾನು ರೀಫಂಡಿಗೆ ಅಪ್ಲೈ ಮಾಡಿದೆ. ಸೊ ರೀಫಂಡಲ್ಲೂ ಕೂಡ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ ರೀಫಂಡು ಆಗೋದಿಲ್ಲ, ಅದನ್ನು ನೀವು ಬಿಫೋರೇ ನೋಡಿಕೊಂಡು ಆರ್ಡರ್ ಮಾಡಬೇಕಾಗತ್ತೆ, ಕೇರ್ಫುಲ್ ಇರಿ. ಕೋಂಬೋ ಆಫರಲ್ಲಿ ತರಿಸಿರುವಂತಹ ಈ ಒಂದು ಬ್ರಷ್ ಏನಿದೆಯೋ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ನಾನೇನು ಅದರ ಹೇರ್ಸ್ನ ಚೆಕ್ ಮಾಡಿದ್ನೋ ಅದು ಬಂದ್ಬಿಟ್ಟು ತುಂಬ ಸಾಫ್ಟ್ ಆಗಿತ್ತು. ಹಾಗೆ ನನಗೆ ಅದು ಫೀಲ್ ಆಗಿದ್ದು ಏನು ಅಂತಂದರೆ, ನೀಟಾಗಿ ಫೌಂಡೇಶನ್ ಕ್ರೀಮ್ ಏನಿರುತ್ತೋ ಆ ಫೇಸಲ್ಲಿ ಬ್ಲೆಂಡ್ ಆಗತ್ತೆ ಅಂತ ನನಗನ್ನಿಸ್ತು. ಸೊ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಏನಪ್ಪ ಅಂತಂದರೆ ಒಂದರಲ್ಲಿ ಹೇರ್ ಇಲ್ಲದೆ ಇರೋ ಕಾರಣ ಇದನ್ನು ನಾನು ರೀಫಂಡ್ ಮಾಡ್ಕೊಬೇಕು ಅಂತ ಡಿಸೈಡ್ ಆಗಿ ಆ ರೀಫಂಡಿಗೆ ನಾನು ಅಪ್ಲೈ ಮಾಡಿದೆ. ಕೆಲವೊಂದು ಪ್ರಾಡಕ್ಟ್ಗಳಲ್ಲಿ ಏನಾಗುತ್ತೆ ಅಂತಂದರೆ ರೀಫಂಡ್ ಆಗೋದಿಲ್ಲ, ಅಂದರೆ ಬ್ಯೂಟಿ ಪ್ರಾಡಕ್ಟ್ ಮೇಲೆ ರೀಫಂಡ್ ಆಗೋದಿಲ್ಲ. ಅದನ್ನು ನೀವು ಬಿಫೋರ್ ಚೆಕ್ ಮಾಡಿ ಆರ್ಡರ್ ಮಾಡಬೇಕು. ಅಂದರೆ ಆರ್ಡರ್ ಮಾಡೋ ಬಿಫೋರೇ ನೀವು ಚೆಕ್ ಮಾಡಿ ಆರ್ಡರ್ ಮಾಡಿ, ಇಲ್ಲ ಅಂತಂದರೆ ರೀಪ್ಲೇಸ್ಮೆಂಟ್ ಇರುತ್ತೆ ವಿನಃ ರೀಫಂಡ್ ಇರೋದಿಲ್ಲ. ಸೊ ಅದಕ್ಕೆ ನೀವು ಫಸ್ಟಿಗೆ ಚೆಕ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಈ ಒಂದು ಬ್ರಷ್ನ ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ಫೇಸಲ್ಲಿ ಫೌಂಡೇಶನ್ ಕ್ರೀಮು ನೀಟಾಗಿ ಬ್ಲೆಂಡ್ ಆಗತ್ತೆ. ನೋಡಿದ್ರಲ್ಲ, ನಾನು ರೀಫಂಡ್ ಮಾಡಿಕೊಂಡು ಸಕ್ಸಸ್ಫುಲ್ ಆಗಿರುವಂತಹ ಸ್ಕ್ರೀನ್ಶಾಟ್ ಕೂಡ ನಿಮಗೆ ಶೋ ಮಾಡ್ತಾ ಇದ್ದೀನಿ. Because of ಕೆಲವೊಂದು ಪ್ರಾಡಕ್ಟ್ ಅಂದರೆ ಬ್ಯೂಟಿ ಪ್ರಾಡಕ್ಟಲ್ಲಿ ರೀಫಂಡ್ ಆಗಲ್ಲ, ಅದಕ್ಕೋಸ್ಕರ ಪ್ರೂಫಿಗೋಸ್ಕರ ಇದರಲ್ಲಿ ಶೋ ಮಾಡ್ತಿದ್ದೀನಿ. ನಾನು ಯಾಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂತಂದರೆ, ಯಾವುದೇ ಒಂದು ಪ್ರಾಡಕ್ಟ್ನ ಬುಕ್ ಮಾಡೋ ಬಿಫೋರ್, ಅಂದರೆ ಆರ್ಡರ್ ಮಾಡೋ ಬಿಫೋರು ರೀಫಂಡ್ ಆಗತ್ತಾ ಅಂತ ಚೆಕ್ ಮಾಡಿ. ರೀಪ್ಲೇಸ್ಮೆಂಟ್ ಸಿಗತ್ತೆ, ಇಲ್ಲ ಅಂತಲ್ಲ, ಬಟ್ ಸೆಕೆಂಡ್ ಟೈಮ್ ಬಂದಿರೋಂತಹ ರೀಪ್ಲೇಸ್ಮೆಂಟು ಸೇಮ್ ಆದರೆ ಮತ್ತು ನೀವು ಕೊಟ್ಟಿರೋಂತಹ ಅಮೌಂಟು ವೇಸ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇರೋದು, ಹಾಗೆ ಎಗೇನ್ ಎಗೇನ್ ಸೇಮ್ ಹೇಳ್ತಾ ಇರೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಕೊಟ್ಟಿರೋಂತಹ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಸಪೋರ್ಟ್ ಸಹಕಾರ ನನಗೆ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮತ್ತೆ ನಾನು ಇನ್ನೂ ಬೇರೆ ಬೇರೆ ಪ್ರಾಡಕ್ಟ್ಗಳ ಜೊತೆ ವೀಡಿಯೋ ಮಾಡ್ತೀನಿ, ಹಾಗೆ ನಿಮ್ಮ ಮುಂದೆ ಆ ವಿಡಿಯೋನ ತರ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ಇಷ್ಟೋ ತನಕ ಪೇಷನ್ಸಿಂದ ಈ ಒಂದು ವಿಡಿಯೋ ನೋಡೋದಕ್ಕಾಗಿ thank you so much. ಹಾಗೆ ಲವ್ you all.